ಸರ್, ಈಗ ಅವರೆಲ್ಲ 400 ಮೇಲೆ ನಾವು ಗೆಲ್ತೀವಿ ಅಂತ ಹೇಳಿದ್ರು.
ಯಾಕೆ ಗೊತ್ತಾ?
ತಾವು ಏನ್ ಹೇಳ್ತೀರಿ ಸರ್?
ಅವರು 200 ಒಳಗಡೆನೆ ಗೆಲ್ಲೋದು. ಅದಕ್ಕೆ ಅವ್ರು ಸರ್ವೆ ಮಾಡಿಸಿದ್ದಾರೆ, 200 ಒಳಗಡೆ ಇದೆ ಅವರು. ಅದಕ್ಕೆ 400 400 ಅಂತ ಸ್ಟ್ರಾಟಜಿಕ್ಕಾಗಿ ಹೇಳ್ತಾ ಇದ್ದಾರೆ.
ಅವ್ರು ಮೊದಲಿಂದನೂ ಕೂಡ ಅದೇ ಥರದ ಒಂದು ಸ್ಟ್ರಾಟಜಿ ಇದೆ.
ನಂಗೆ ಗೊತ್ತಿಲ್ಲ, ನಮ್ಮ ಟಾರ್ಗೆಟು ನನಗೆ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಇಂಡಿಯಾ ಕರ್ನಾಟಕದ್ದು ಹೇಳ್ತೀನಿ, 20 ಸೀಟ್ವರೆಗೂ ಗೆಲ್ತೀವಿ.
ಕರ್ನಾಟಕದಲ್ಲಿ 20.
ಎಷ್ಟು ಸರ್?
ಕರ್ನಾಟಕದಲ್ಲಿ up to 20 seats will win. I am confident of winning 20 seats.
ಅವ್ರು 28
ಅದು ಸ್ಟ್ರಾಟಜಿ.
28 ನಿಲ್ತೇ ಇಲ್ವಲ್ಲ ಅವರು.
28 ಸೋಲ್ತಾರಲ್ಲ, ಅದಕ್ಕೆ 28 ಅಂತ ಹೇಳ್ಬಿಡೋದು.
ಹಾಂ, ಜನ ಒಂದು ಸತಿ ಅಂತ ಮರಳಾಗ್ಬಿಡ್ತಾರ ಅಂತ, ಜನ ಒಂದು ಸತಿ ಮರಳಾಗ್ಬಿಡ್ತಾರ ಅಂತ.
ನೀನು ಮರಳಾಗಿದ್ಯಾ?
ಅಲ್ಲ, ಜನ ಮರಳಾಗ್ಬಿಡ್ತಾರಲ್ಲ ಅಂತ.
ನೀನು ಜನದಲ್ಲಪ್ಪ, ನೀನು ಜನರಲ್ಲಿ ಒಬ್ಬ ಅಲ್ವಾ?
ನಾವು ಮೀಡಿಯಾದಲ್ಲಿ ಬಿಡಿ ಸರ್, ಜನ ಯಾಕಂದ್ರೆ ಅಂತ ಸ್ಟ್ರಾಟಜಿಗಳು
ನೀನು ಏನು ಮೀಡಿಯಾದಲ್ಲಿ ಇದ್ದ ತಕ್ಷಣ ನೀನು ಬದಲಾವಣೆ ಬೇರೆನಾ?
ಅಲ್ಲ, ಹಂಗಲ್ಲ, ಅಲ್ಲ, ನಾವು ಮರಳಾಗೋ ಪ್ರಶ್ನೆ ಅಲ್ಲ.
ನೀ ಯಾರೂ ಮರಳಾಗೋದಿಲ್ಲ. ಕೇಳಪ್ಪ, ಜನಗಳು ಅಷ್ಟು ದಡ್ಡರಲ್ಲ. ಜನ ಮರಳು ಮಾಡ್ತೀವಿ ಅಂತ ಹೇಳಿದ್ರೆ ನಾವೇ ಫೂಲ್ ಆಗ್ತೀವಿ. ಜನರನ್ನ ದಡ್ಡರು ಮಾಡೋಕ್ಕಾಗಲ್ಲ. ಜನರು ರಾಜಕೀಯವಾಗಿ ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ.